Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ, ಈ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಒಂದಷ್ಟು ಜನ ಕೆಲಸ ಇಲ್ದಿರುವಂಥವ್ರು ಅದನ್ನು ಎಷ್ಟರ ಮಟ್ಟಿಗೆ ಬಳಸ್ಕೋತಾರೆ ಅಂತ. ಯಾವನೋ ಒಬ್ಬ ತಲೆ ತಿರುಕ ಇನ್ಯಾವುದೋ ಒಂದು ಪೋಸ್ಟ್ ಹಾಕ್ದ. ಈ ನೋಡಿ, ದೆಹಲಿ ಚುನಾವಣೆಯನ್ನು ಬಿ ಜೆ ಪಿ ಗೆಲ್ಲೋದಕ್ಕೂ ಇವನು ಯಾವನೋ ಒಂದು ಪೋಸ್ಟ್ ಹಾಕೋದಕ್ಕೂ ಏನಾದರೂ ಸಂಬಂಧ ಇದೆಯಾ? ಅದು ಪೋಸ್ಟ್ ಅವನಲ್ಲ, ಯಾರೋ ಹಾಕಿದ್ದನ್ನ ಪೋಸ್ಟನ್ನು ಇವನು, ಅವನ ಹೆಸರು ಸುರೇಶ್. ಈ ಮೂರು ಜನ ನಾಯಕರನ್ನ ತುಂಬ ಕೆಟ್ಟದಾಗಿ ತೋರಿಸಿರೋಂಥದ್ದು ಆ ಥರದ್ದೊಂದದು ಫಾರ್ವರ್ಡೆಡ್ ಮೆಸೇಜ್ ಅದು. ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿ ಅದರ ವಿವರಗಳನ್ನು ಪೊಲೀಸರು ಈಗ ಕಲೆ ಹಾಕ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೆ ಅದನ್ನೇ, ಏನು ಅಂದರೆ ದಿಲ್ಲಿನಲ್ಲಿ ಬಿ ಜೆ ಪಿ ಗೆಲುವು ಕಾಣೋದಕ್ಕೂ ಇವ್ರಿಗೂ ಏನಾದರೂ ಸಂಬಂಧ ಇದೆಯಾ? ಇವನು ಯಾಕೆ ಪೋಸ್ಟ್ ಹಾಕಿದ? ರಾಹುಲ್ ಗಾಂಧಿ, ಅಖಿಲೇಶ್ ಮತ್ತು ಕೇಜ್ರಿವಾಲನ್ನ ಒಂಥರ ಈ ಕೆಟ್ಟದಾಗಿ ನಿಲ್ಲಿಸಿದ ರೀತಿಯಲ್ಲಿ ಅವ್ರು ಹಾಕಿದ್ದು. ಅದಾದ್ಮೇಲಿಂದ ಏನಾಯಿತು? ತಕ್ಷಣಕ್ಕೆ ಪೊಲೀಸರು ಕ್ರಮ ತಗೊಂಡ್ರು. ತಕ್ಷಣಕ್ಕೆ ಆರೋಪಿನ ಅರೆಸ್ಟ್ ಮಾಡಿದ್ದಾರೆ, ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನುಳಿದಂಥ ಕೆಲ ತಲತಿರುಕರು ಕೆಲಸ ಇಲ್ದಿರೋ ಅವರು ಕೂಡ ಪೊಲೀಸ್ ಸ್ಟೇಷನ್ಗೆ ನುಗ್ಗುತ್ತಾರೆ, ದಾಂಧಲೆ ಮಾಡ್ತಾರೆ, ಕಲ್ಲೆಸಿತಾರೆ. ಡಿ ಸಿ ಪಿ ಕಾರ್ನು ಕೂಡ ಬಿಡಲ್ಲ. ಇಲ್ಲಿ ಎ ಸಿ ಪಿನೂ ಸೇರಿದಂತೆ ಹದಿನಾಲ್ಕಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. A C P Shanthamallappa, Nazarabad ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿದಂತೆ ಬಹಳ ಜನರಿಗೆ ಕಲ್ಲು ತೂರಾಟದಲ್ಲಿ ಗಾಯಗಳಾಗಿವೆ. ಅವನು ಯಾವನೋ ಪೋಸ್ಟ್ ಹಾಕ್ತಾ ಕೆಲಸ ಇಲ್ದವನು, ಸ್ಟೇಟಸ್ ಸ್ಟೇಟಸಲ್ಲಿ ಹಾಕೊಂಡಿದ್ದಂಥವನು, ಪೊಲೀಸರು ಕ್ರಮ ಜರುಗಿಸ್ತಾರಪ್ಪ. ಇವ್ರಿಗೇನು, ಇವರು ಕೂಡ ಕೆಲಸ ಇಲ್ದವ್ರೆ. ಸ್ಟೇಷನ್ ಹತ್ರ ನುಗ್ಗಿ ಗಲಾಟೆ, ಈಗ ಸ್ಟೇಷನ್ ಹತ್ರ ಬಂದು ಬಂದು ಗಲಾಟೆ ಮಾಡುವಂಥದ್ದು ಇದೆಯಲ್ಲ, ಅದೊಂದು ಫ್ಯಾಷನ್ ಆಗಿದೆ. ಮಗ್ಲು ಮುರಿಬೇಕು, ಅವನು ಯಾವನು ಮಾಡಿದ್ರು ಕೂಡ ಅಷ್ಟನ್ನೇ. ಪೊಲೀಸರ ಬಗ್ಗೆನೇ ಸಮಾಜದಲ್ಲಿ ಭಯ ಇರಲಿಲ್ಲ ಅಂತಂದ್ರೆ ತಿಳ್ಕೊಳ್ಳಿ, ಮುಂದಿನ ದಿನಗಳು ಬಹಳ ದುಸ್ತರವಾಗ್ತವೆ ಅಂತ ಅರ್ಥ, ದುರ್ದಿನಗಳು ಕಾದಿವೆ ಅಂತ ಅರ್ಥ. ಇವರು ಅಷ್ಟರ ಮಟ್ಟಿಗೆ ಜನ ಗುಂಪು ಕೂಡ್ಕೊಂಡ್ ಬರ್ಬೇಕಾ ಗದ್ದಲ ಗಲಾಟೆ ಮಾಡೋಕ್ಕೆ? ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ನಾನು ಹೇಳ್ತಾ ಇದ್ದೆ, ಬಹುಶಃ ಅದು ಕೇಳಿಸ್ಕೊಂಡ್ರಿ ಅಂತ ನಾನು ಭಾವಿಸ್ತೀನಿ. ಯಾವನೋ ಒಬ್ಬ ಕೆಲಸ ಇಲ್ದವನು ಪೋಸ್ಟ್ ಹಾಕ್ತಾನೆ, ಇನ್ಯಾವನೋ ಅದನ್ನು ಸ್ಟೇಟಸಲ್ಲಿ ಹಾಕೊಳ್ತಾನೆ, ಇನ್ಯಾವನೋ ಇನ್ನೊಬ್ಬ ಈ ಫೇಸ್ಬುಕ್ಕಲ್ಲಿ ಹಾಕೊಳ್ತಾನೆ. ನೋಡಿ, ಈ ಫೇಸ್ಬುಕ್ ಅನ್ನುವಂಥದ್ದು ಒಂದು ಲೆಕ್ಕದಲ್ಲಿ ಈ ಫೇಸ್ಲೆಸ್ ಯಾಕೆ ಯಾಕೆ ಆಗ್ಬಿಡುತ್ತೆ ಅಂತಂತಂದರೆ ಇದೇ ಕಾರಣದಿಂದಲೇ. ತಲೆ ತಿರುಗರು ಮಾಡೋಕ್ಕೆ ಬೇರೆ ಕೆಲಸ ಇರಲ್ಲ, ಒಂದು ಗುಂಡಿ ಒತ್ತು ಬಿಟ್ಟರೆ, ಒಂದು ಬಟನ್ ಒತ್ತು ಬಿಟ್ಟರೆ ಆಯ್ತು, ಅವ್ರ ಕೆಲಸ ಮುಗೀತು. ಯಾವನೋ ಹಾಕಿದ್ದನ್ನು ಇನ್ಯಾವನಿಗೋ ಹಾಕಿ ಅವರು ಆನಂದ ಪಡೋದು, ಅದೇ ಈಗ ಆಗಿರುವಂಥದ್ದು. ಆಯ್ತಪ್ಪ, ಇಷ್ಟೆಲ್ಲ ಆದಮೇಲೆ ಪೊಲೀಸರು ಕ್ರಮ ಜರುಗಿಸ್ತಾ ಇದ್ದಾರೆ, ಪೊಲೀಸರನ್ನು ಅರೆಸ್ಟ್ ಮಾಡಿದ್ದಾರೆ, ಈಗ ಕ್ರಮ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ ಆದಮೇಲೂ ಕೂಡ ಈ ರೀತಿ ಹಿಂಡೂ ದಂಡು ಪೊಲೀಸ್ ಸ್ಟೇಷನಿಗೆ ನುಗ್ಗಿ ಗದ್ದಲ ಗಲಾಟೆಗಳನ್ನು ಮಾಡಿ, ಎ ಸಿ ಪಿ ವಾಹನವನ್ನು ಬಿಡದೇ ಕಲ್ಲು ತೂರಾಟ ಮಾಡಿ ಗಾಯಗೊಳಿಸಿ, ಏನಿದೆ ಕಥೆಯಲ್ಲ ರಾಮ್?
ರಂಗನಾಥ್, ಖಂಡಿತವಾಗಿಯೂ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣ ಉಪಯೋಗಕ್ಕಿಂತ ದುರುಪಯೋಗ ಆಗ್ತಾ ಇರುವಂತಹ ಪ್ರಕರಣಗಳೇ ಹೆಚ್ಚಾಗ್ತಾ ಇದ್ದಾವೆ. ಆದರೆ ಆ ದುರುಪಯೋಗ ಆದ ನಂತರ ಆಗುವಂತಹ ದುಷ್ಪರಿಣಾಮಗಳು ಖಂಡಿತವಾಗಿಯೂ ಸಮಾಜದ ಮೇಲೆ ಸಾಕಷ್ಟು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಅಂಥದ್ದೇ ಒಂದು ಘಟನೆ ಮೈಸೂರಿನಲ್ಲಿ ನಡೆದಿದೆ. ಮೈಸೂರಿನ Udayagiri ವ್ಯಾಪ್ತಿಯಲ್ಲಿರುವಂತಹ ಕಲ್ಯಾಣಗಿರಿಯಲ್ಲಿ ಸುರೇಶ್ ಎಂಬಾತ ಏನು ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಜಯಬೇರಿಯನ್ನು ಬಾರಿಸಿತ್ತು, ಅದರ ಒಂದು ಪೋಸ್ಟನ್ನು ಆತ ಪೋಸ್ಟ್ ಮಾಡ್ತಾನೆ. ಅದರಲ್ಲಿ ಪ್ರಮುಖವಾಗಿ ಆತ ಏನು ಮಾಜಿ ಸಿ ಎಂಗಳಾದಂಥ ಅರವಿಂದ್ ಕೇಜ್ರಿವಾಲ್, ಅದರ ಜೊತೆಗೆ ರಾಹುಲ್ ಗಾಂಧಿ ಮತ್ತೆ ಅಖಿಲೇಶ್ ಯಾದವ್ ಬೆತ್ತಲೆ ಆದಂಥ ಒಂದು ಫೋಟೋವನ್ನು ಅಲ್ಲಿ ಪೋಸ್ಟ್ ಮಾಡ್ತಾನೆ. ಮತ್ತೆ ಅದರ ಮೇಲೆ ಕೆಲ ಬರಹಗಳು ಬರೆದಿರ್ತವೆ. ಆ ಬರಹಗಳು ಒಂದು ಧರ್ಮಕ್ಕೆ ಸಾಕಷ್ಟು ಒಂದು ಅಡೆತಡೆಯನ್ನು ಉಂಟು ಮಾಡ್ತದೆ ಮತ್ತೆ ಅವರ ಭಾವನೆಗಳಿಗೆ ಧಕ್ಕೆ ತರ್ತದೆ ಅಂತೇಳಿ ಅವರು ಒಂದು ಪ್ರೊಟೆಸ್ಟನ್ನು ಮಾಡ್ತಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದಂಥ ರಂಗನಾಥ್, ಆ ಪೋಸ್ಟನ್ನು ಆತ ಏನು ತನ್ನ ಸ್ಟೇಟಸ್ನಲ್ಲಿ ಹಾಕೊಂಡಿರ್ತಾನೆ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತದೆ. ತಕ್ಷಣವೇ ಪೊಲೀಸರು ಅಲರ್ಟ್ ಆಗ್ತಾರೆ, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸ್ಕೊಡ್ತಾರೆ. ಇಲ್ಲಿ ಗಮನಿಸಬೇಕು, ಯಾರೂ ಸಹ ದೂರನ್ನು ನೀಡಿರೋದಿಲ್ಲ. ಅವರ ಗಮನಕ್ಕೆ ಬಂದ ತಕ್ಷಣ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡು ಆ ವ್ಯಕ್ತಿಯನ್ನ, ಅಂದ್ರೆ ಸುರೇಶ್ನನ್ನ ಬಂಧಿಸುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾರೆ. ಇಷ್ಟೆಲ್ಲ ಆದ ನಂತರ ಏಕಾಏಕಿ ರಾತ್ರಿ ಎರಡು ಸಾವಿರದಿಂದ ಮೂರು ಸಾವಿರ ಯುವಕರ ಗುಂಪು ಮೈಸೂರಿನ Udayagiri police ಠಾಣೆಯ ಬಳಿ ಬರ್ತದೆ. ಮತ್ತೆ ಅಲ್ಲಿ ಬಂದಂತಹ ಸಂದರ್ಭದಲ್ಲಿಯೂ ಸಹ ಅಲ್ಲಿದ್ದಂತಹ ಪೊಲೀಸ್ ಇನ್ಸ್ಪೆಕ್ಟರ್ ಸುಧಾಕರ್ ಮತ್ತೆ ಅಲ್ಲಿದ್ದಂತಹ ಕೆಲ ಧಾರ್ಮಿಕ ಮುಖಂಡರುಗಳು ಮತ್ತೆ ರಾಜಕೀಯ ಮುಖಂಡರುಗಳು ಅಲ್ಲಿದ್ದಂತಹ ಯುವಕರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನು ಅವರು ರಸ್ತೆಯಲ್ಲೇ ನಿಂತ್ಕೊಂಡು ನೀಡ್ತಾರೆ. ಅದರ ವಿಡಿಯೋ ಸಹ ಟಿವಿ ನೈನ್ಗೆ ಲಭ್ಯವಾಗಿದೆ. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಆತನನ್ನು ನಾವು ಬಂಧಿಸಿದ್ದೇವೆ, ಕಾನೂನು ಕ್ರಮವನ್ನು ಕೈಗೊಳ್ತೇವೆ, ಎಫ್ I R ದಾಖಲಾಗಿದೆ, ಯಾರೂ ಸಹ ಗಲಾಟೆ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಮಾತಿಗೂ ಕವಡೆ ಕಾಸಿನ ಕಿಮ್ಮತ್ತನ್ನು ನೀಡೋದಿಲ್ಲ. ಕಲ್ಲು ತೂರಾಟವನ್ನ ಏಕಾಏಕಿ ನಡೆಸ್ತಾರೆ. ಅದು ಎಂತರ ಮಟ್ಟಿಗೆ ಅಂತ ಹೇಳಿದ್ರೆ ಪೊಲೀಸ್ ಠಾಣೆ ಮತ್ತೆ ಪೊಲೀಸ್ ವಾಹನಗಳು ಜಖಂ ಆಗ್ತದೆ. ಅಲ್ಲಿದ್ದಂತಹ ಪೊಲೀಸ್ ಸಿಬ್ಬಂದಿಗೂ ಸಹ ಗಂಭೀರವಾದಂತಹ ಗಾಯವಾಗ್ತದೆ. ಯಾಕಂದ್ರೆ Udayagiri police ಠಾಣೆಯಲ್ಲಿ ಕಡಿಮೆ ಸಿಬ್ಬಂದಿ ಇರ್ತಾರೆ. ಎರಡು ಸಾವಿರದಿಂದ ಮೂರು ಸಾವಿರ ಯುವಕರನ್ನ ಹತೋಟಿಗೆ ತರುವಂಥದ್ದು ಕ್ಲಿಷ್ಟಕರವಾಗಿರ್ತದೆ. ಹೀಗಾಗಿ Mysuru ನಗರದ ಬೇರೆ ಬೇರೆ ಭಾಗಗಳಿಂದ ಪೊಲೀಸ್ ಅಧಿಕಾರಿಗಳನ್ನ ಕರ್ಸ್ಕೊಳ್ಳುವಂಥ ಕೆಲಸ ಆಗ್ತದೆ. ಹಿರಿಯ ಅಧಿಕಾರಿಗಳಾದಂಥ police commissioner Seema Latkar, D C ಪಿಗಳಾದಂಥ ಮುತ್ತುರಾಜ್ ಜಾನ್ವಿ ಸೇರಿದಂತೆ ಎಲ್ಲರೂ ಸ್ಥಳಕ್ಕೆ ಬರುವ ಪ್ರಯತ್ನ ಮಾಡ್ತಾರೆ. ಆದರೆ ಆಘಾತಕಾರಿ ವಿಚಾರ ಅಂತ ಹೇಳಿದ್ರೆ, ನಾನು ಈಗೇನು ನಿಂತಿದ್ದೀನಿ Udayagiri ರಸ್ತೆ, ಇದೇ ಒಂದು ರಸ್ತೆಯ ಮಾರ್ಗವಾಗಿ ಏನು ಸಹಜ ಸ್ಥಿತಿಯಲ್ಲಿ ಕಾಣ್ತಾ ಇದೆ, ಈ ರಸ್ತೆಯ ಮಾರ್ಗವಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಪೊಲೀಸ್ ಠಾಣೆ ಹತ್ರಕ್ಕೆ ಬರಲಿಕ್ಕೆ, ಭದ್ರತೆಗೆ ಬರಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಯುವಕರ ಗುಂಪು ಕಲ್ಲು ತೂರಾಟವನ್ನ ಮಾಡ್ತದೆ. ಡಿ ಸಿ ಪಿ ಜಾನ್ವಿ ಅವರ ವಾಹನಕ್ಕೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಅದರ ವಿಡಿಯೋ ಸಹ ಟಿವಿ ನೈನ್ಗೆ ಲಭ್ಯವಾಗಿದೆ. ಯಾವೊಬ್ಬ ಅಧಿಕಾರಿಯೂ ಸಹ Udayagiri police ಠಾಣೆ ಹತ್ರ ಬರಬಾರ್ದು ಮತ್ತೆ ಅಲ್ಲಿದ್ದಂತಹ ಜನರನ್ನ ನಿಯಂತ್ರಿಸಬಾರ್ದು ಅನ್ನೋ ಉದ್ದೇಶದಿಂದಾಗಿ ಅವರನ್ನ ತಡೆಗಟ್ಟುವಂತಹ ಕೆಲಸ ಆಗ್ತದೆ. ಆದರೆ ಪೊಲೀಸರು ಹರಸಾಹಸ ಮಾಡಿ, ಪ್ರತಿಯೊಬ್ಬ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಹಿರಿಯ ಅಧಿಕಾರಿಗಳು ಹರಸಾಹಸ ಮಾಡಿ Udayagiri police ಠಾಣೆ ಹತ್ರ ಬರ್ತಾರೆ. ಬಂದ ನಂತರವೂ ಸಹ ಅವರಿಗೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. Udayagiri police ಠಾಣೆ ಸಂಪೂರ್ಣವಾಗಿ ಪೊಲೀಸ್ ಮಯವಾಗುವವರೆಗೂ ಸಹ ಎಲ್ಲವನ್ನು ಸಹ ವಿವರಿಸುವಂತ ಕೆಲಸ ಮಾಡ್ತಾರೆ. ಆದರೆ ಯಾವುದಕ್ಕೂ ಸಹ ಅವರು ಸೊಪ್ಪಾಕೋದಿಲ್ಲ. ಪೊಲೀಸರ ಮಾತಿರಲಿ, ಧಾರ್ಮಿಕ ಅವರದೇ ಧರ್ಮದ ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಹೇಳಿದ್ರು ಸಹ ಕೇಳೋದಿಲ್ಲ. ಕಲ್ಲು ತೂರಾಟವನ್ನ ಮಾಡ್ತಾರೆ. ಮತ್ತೆ ನಿರಂತರವಾಗಿ ಘೋಷಣೆಗಳನ್ನು ಕೂಗುವಂಥದ್ದು, ಗಲಾಟೆ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಕಾರುಗಳು ಸಹ ಜಖಮ್ಮಾಗಿದ್ದಾವೆ. ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟವನ್ನು ಮಾಡುವಂಥದ್ದು, ಕೆ ಎಸ್ ಆರ್ ಪಿ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ಕೊನೆಗೆ ಪರಿಸ್ಥಿತಿಯನ್ನು ಹತೋಟಿಗೆ ತರಲೇಬೇಕಾದಂಥ ಅನಿವಾರ್ಯತೆಗೆ ಪೊಲೀಸರು ಸಿಲುಕ್ತಾರೆ. ತಕ್ಷಣ ಅವರು ಲಘು ಲಾಠಿ ಪ್ರಹಾರವನ್ನು ಮಾಡ್ತಾರೆ. ಆದರೆ ಲಾಠಿ ಪ್ರಹಾರಕ್ಕೂ ಸಹ ಯಾರೂ ಬಗ್ಗೋದಿಲ್ಲ, ಜಗ್ಗೋದಿಲ್ಲ, ಆ ಸ್ಥಳದಿಂದ ನಿರ್ಗಮಿಸೋದಿಲ್ಲ. ಕೊನೆಗೆ ಅಶ್ರವಾಯುವನ್ನು ಪ್ರಯೋಗಿಸಿ ತದನಂತರ ಅವರೆಲ್ಲರನ್ನೂ ಸಹ ಚದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತೆ ರಂಗನಾಥ್, ತಮಗೆ ಮತ್ತೊಂದು ಆಘಾತಕಾರಿ ಅಂತ ವಿಚಾರವನ್ನು ನಾನು ನಿಮಗೆ ತೋರಿಸ್ತೇನೆ. ಪೊಲೀಸ್ ಠಾಣೆ ಒಳಭಾಗದಲ್ಲಿ ಇಲ್ಲಿ ಚೀಲಗಳಲ್ಲಿ ಇಟ್ಟಿರುವಂಥದ್ದು ನಿನ್ನೆ ರಾತ್ರಿ ಅಲ್ಲಿದ್ದಂಥವರು ತೂರಾಡಿದಂತಹ ಕಲ್ಲುಗಳನ್ನು ನೀವು ನೋಡ್ತಾ ಇರ್ಬೋದು. ಒಳಭಾಗದಲ್ಲಿ ಆ ಕಲ್ಲುಗಳನ್ನು, ಆ ಕಲ್ಲು, ಇಟ್ಟಿಗೆ ಇವೆಲ್ಲವನ್ನು ಸಹ ಅಂದರೆ ರಾತ್ರೋರಾತ್ರಿ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕಲ್ಲುಗಳು ಅವರಿಗೆ ಎಲ್ಲಿಂದ ಸಿಕ್ತು ಅಂದರೆ ಪೂರ್ವ ನಿಯೋಜಿತವಾಗಿ ಇಂಥ ಘಟನೆಗಳಾದಂಥ ಸಂದರ್ಭದಲ್ಲಿ ಠಾಣೆಗಳಿಗೆ ಮುತ್ತಿಗೆ ಹಾಕುವಂಥದ್ದು ತಾವು ಈಗಾಗಲೇ ಹೇಳಿದ್ರೆ ಒಂದು ರೀತಿಯಂಥ ಪ್ಯಾಷನ್ ಆಗಿ ಹೋಗಿದೆ. ಆ ರೀತಿಯಾಗಿ ಬರುವಂಥ ಸಂದರ್ಭದಲ್ಲಿ ಈ ರೀತಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಾರ ಅನ್ನೋ ಅನುಮಾನ ಕಾಡ್ತಾ ಇದೆ. ಮತ್ತೆ ತಾವು ಇಲ್ಲಿ ನೋಡ್ತಾ ಇದ್ರಿ ದೃಶ್ಯಗಳಲ್ಲಿ ಆ ಕಲ್ಲುಗಳ ಗಾತ್ರವನ್ನು ನೋಡಿದ್ರೆ ಖಂಡಿತವಾಗಿಯೂ ಈ ಕಲ್ಲುಗಳು ಯಾರಿಗಾರು ತಗುಲಿದ್ರೆ ಅವರ ಜೀವಕ್ಕೆ ಅಪಾಯ ಆಗುವಂತಹ ಸಂಭವ ಇದೆ. ಯಾಕಂದ್ರೆ ತಲೆಗೆ ಪೆಟ್ಟು ಬಿದ್ದರೆ ಖಂಡಿತವಾಗಿ ಅವರು ಕೋಮಾಗೆ ಹೋಗ್ತಾರೆ. ಆಗಿದ್ರೂ ಸಹ ಚೀಲಗಟ್ಟಲೆ, ಇದು ಕೇವಲ ಸ್ಯಾಂಪಲ್ ಮಾತ್ರ, ಈ ರೀತಿಯಾದಂತಹ ನೂರಾರು ಚೀಲಗಳಲ್ಲಿ ಈ ಒಂದು ಕಲ್ಲುಗಳನ್ನು ಸಂಗ್ರಹಿಸುವಂತಹ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಇದಾದ ನಂತರ ಈ ಕಲ್ಲುಗಳನ್ನು ಏನು ತೂರಾಟ ಮಾಡ್ತಾ ಇದ್ರು ಇದನ್ನ ನಿಯಂತ್ರಿಸಬೇಕು ಅಂತೇಳಿ ಅಶ್ರವಾಯು ಸಿಡಿಸಿದ ನಂತರ ಈ ಗುಂಪು ಇಲ್ಲಿಂದ ಚೆದರಿದೆ ಮತ್ತೆ ಇಲ್ಲಿಂದ ವಾಪಸ್ ಆಗಿದ್ದಾರೆ. ಒಂದು ವೇಳೆ ಆ ಗುಂಪನ್ನು ಚೆದರಿಸಲಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಸಾಕಷ್ಟು ಅನಾಹುತಗಳಾಗ್ತಾ ಇತ್ತು. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಕೊನೆಗೆ ಅಶ್ರವಾಯುವನ್ನು ಸಿಡಿಸಿ ಅಲ್ಲಿಂದ ಕಳಿಸುವಂತ ಕೆಲಸ ಮಾಡಿದ್ದಾರೆ. ಸದ್ಯಕ್ಕೆ ಆತ ಏನು ಪೋಸ್ಟನ್ನು ಮಾಡಿದ್ದ ಆತನ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ. ಈಗ ಬಾಕಿ ಇರುವಂಥದ್ದು ಈ ರೀತಿಯಾಗಿ ಏನು ಕಾನೂನು ಕ್ರಮ ತೆಗೆದುಕೊಂಡ ನಂತರವೂ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂಥದ್ದು, ಅವರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಒತ್ತಾಯ ಕೇಳಿ ಬರ್ತಾ ಇದೆ.
ಎಸ್
ಪೊಲೀಸರು ಮುಂದೆ ಯಾವ ರೀತಿಯಂತ ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡಬೇಕಾಗಿದೆ.
ಎಸ್
ರಂಗನಾಥ್.
ಮುಲಾಜಿಲ್ದನೆ ಮಗ್ಗಲು ಮುರಿಬೇಕು ರಾಮ್, ಇದೊಂದೇ ಮಾರ್ಗ. ಪೊಲೀಸರ ಹತ್ರನೇ ನಾವು ಆಟ ಆಡ್ತೀವಿ ಅನ್ನುವಂಥ ಮೆಸೇಜ್ ಏನಾದರೂ ಹೋಗ್ಬಿಟ್ರೆ ಸಮಾಜಕ್ಕೆ ನಾಳೆ ಪೊಲೀಸರು ಕೂಡ ಓಡಾಡೋದು ಕಷ್ಟ ಆಗುತ್ತೆ. ಪೊಲೀಸರ ಸ್ಥಿತಿನೇ ಹಿಂಗಾಯಿತು ಅಂತಂದರೆ ಜನಸಾಮಾನ್ಯರು ಮುಗಿದೋಯ್ತು ಕತೆ. ಅವನು ಯಾವನಾದರೂ ಆಗಿರಲಿ, ಅವನು ಯಾವ ಧರ್ಮದವನಾದರೂ ಆಗಿರಲಿ, ಯಾವ ಜಾತಿಯವನಾದರೂ ಆಗಿರಲಿ, ಏನಾದರೂ ಈ ಪೊಲೀಸರ ವಿರುದ್ಧ ಏನಾದರೂ ಬಾಲ ಬಿಚ್ಚಿದರೆ ಮುಲಾಜಿಲ್ದನೆ ಬಾಲ ಕತ್ತರಿಸಿ ಬಿಸಾಕಬೇಕು, ಬೆಂಡೆತ್ತಾಕಬೇಕು, ಅವ್ರನ್ನ ಮಗ್ಗಲು ಮುರಿಬೇಕು, ಬೆನ್ನು ಮೂಳೆ ಮುರಿದ್ರೇ ಅವ್ರಿಗೆ ಸರಿ ಹೋಗೋದು. ಡಿ ಸಿ ಪಿ ಕಾರನ್ನು ಬಿಡದನ್ನು ಕೂಡ ನೀವು ಈ ರೀತಿ ಕಲ್ಲೆಸೀತೀರಿ ಅಂತಂತಂದರೆ ಏನರ್ಥ ಏನರ್ಥ ಇದು? ನೋಡೋಣ ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಯಾರ್ಯಾರನ್ನ ಎತ್ತಕ್ಕಂಬಂದು ಯಾವ್ಯಾವ ರೀತಿ ಬೆಂಡೆತ್ತುತ್ತೆ ನೋಡೋಣ.